Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಕ್ರೀಡೆಗಳ ಮಹತ್ವ 9 ಮತ್ತು 10ನೇ ತರಗತಿಯ ಪ್ರಬಂಧ ವಿಷಯವಾಗಿ ಇದನ್ನು ಕೊಡ್ತಾರೆ ಪರೀಕ್ಷೆಗಳಲ್ಲಿ. ಕ್ರೀಡೆಗಳ ಮಹತ್ವ ನೋಡ್ತಾ ಹೋಗೋಣ. ಮೊದಲಿಗೆ ಪೀಠಿಕೆ. ಕ್ರೀಡೆಯನ್ನು ಆಟ ಎಂಬ ಹೆಸರಿನಿಂದಲೂ ಕರೆಯುವುದುಂಟು. ಮನುಷ್ಯನಲ್ಲಿ ಆಟದ ಆಸಕ್ತಿ ಆತನು ಮಗುವಾಗಿದ್ದಾಗಲೇ ಪ್ರಾರಂಭವಾಗುತ್ತದೆ. ಹೀಗೆ ಮಗುವಾಗಿದ್ದಾಗ ಪ್ರಾರಂಭವಾಗುವ ಆಸಕ್ತಿ ವಯಸ್ಸು ಕಳೆದಂತೆ ಆಯಾಯ ವಯಸ್ಸಿಗೆ ತಕ್ಕಂತೆ ಸರಿಹೊಂದುವಂತಹ ಆಟಗಳನ್ನು ಮಾನವ ಅಳವಡಿಸಿಕೊಳ್ಳುತ್ತಾನೆ. ಇತ್ತೀಚಿನ ದಿನಗಳಲ್ಲಿ ಕ್ರೀಡೆಯು ಅತಿ ಹೆಚ್ಚು ಮಹತ್ವವನ್ನು ಪಡೆದುಕೊಳ್ಳುತ್ತಿದೆ. ವಿಷಯ ವಿವರಣೆ: ಕ್ರೀಡೆಗಳು ಮಾನಸಿಕ, ದೈಹಿಕ ಹಾಗೂ ಹಲವು ಚಟುವಟಿಕೆಗಳಿಂದ ಕೂಡಿರುತ್ತದೆ. ಮಗು ತನ್ನ ಮನೆ ಮತ್ತು ಮನೆಯ ಸುತ್ತಮುತ್ತಲಿನ ಅವಕಾಶದೊಂದಿಗೆ ಕೆಲವೊಂದು ಕ್ರೀಡೆಗಳ ಅರಿವು ಮೂಡಿರುತ್ತದೆ. ಆದರೆ ಶಾಲಾ ಮತ್ತು ಕಾಲೇಜುಗಳಲ್ಲಿ ಕ್ರೀಡಾ ಆಸಕ್ತಿ, ಶಿಸ್ತು, ಸಂಯಮ, ತಾಳ್ಮೆ, ಸಹಕಾರ, ಸಂಘಟನೆ, ಸೋಲು ಗೆಲುವುಗಳ ಅರಿವು ಮತ್ತು ಪ್ರಶಸ್ತಿ ಪುರಸ್ಕಾರಗಳು, ಪ್ರಶಂಸೆ, ಸಾಧನಗಳ ಬಗ್ಗೆ ಅರಿವು ಮೂಡಿಬರುತ್ತದೆ. ಕ್ರೀಡೆಗಳು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸಕ್ರಿಯಗೊಳಿಸುತ್ತದೆ. ಆಟಕ್ಕೆ ಮುಂಚೆ ವ್ಯಾಯಾಮ ಮಾಡುವುದರಿಂದ ರಕ್ತ ಪರಿಚಲನೆಯು ಹೆಚ್ಚುತ್ತದೆ. ಕ್ರೀಡೆಗಳಿಂದ ಆಹಾರವು ಜೀರ್ಣವಾಗಿ ಶರೀರದ ಅಂಗಾಂಗಗಳು ಬೆಳೆಯುತ್ತದೆ, ಹಸಿವನ್ನು ಹೆಚ್ಚಿಸುತ್ತದೆ. ಮಕ್ಕಳಲ್ಲಿ ಆಹಾರ ತಿನ್ನುವ ಪ್ರಮಾಣ ಹೆಚ್ಚಾಗಿ ದೇಹದ ಬೆಳವಣಿಗೆಯ ಪ್ರಮಾಣ ಉತ್ತಮವಾಗುತ್ತದೆ. ಮಗು ಅಥವಾ ಮಕ್ಕಳು ಇತರ ಮಕ್ಕಳೊಂದಿಗೆ ಬೆರೆಯುವ ಸಾಮಾಜಿಕ ಅರಿವು ಮೂಡುತ್ತದೆ. ಸರಿಯಾದ ರೀತಿಯಲ್ಲಿ ಪ್ರೋತ್ಸಾಹ, ಪ್ರಶಂಸೆ ಮಕ್ಕಳಿಗೆ ಸಿಕ್ಕಿದ್ದೇ ಆದಲ್ಲಿ ಉತ್ತಮ ರೀತಿಯಲ್ಲಿ ಕ್ರೀಡೆಗಳಲ್ಲಿ ಪಾಲ್ಗೊಂಡು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಪುರಸ್ಕಾರಗಳು ಮತ್ತು ರಾಷ್ಟ್ರದ ಹೆಸರನ್ನು ಮುಟ್ಟುವಂತೆ ಮಾಡುತ್ತಾರೆ. ಕ್ರೀಡೆಗಳು ಚುರುಕುತನವನ್ನು ಹೆಚ್ಚಿಸುತ್ತದೆ. ಕ್ರೀಡೆಗಳಲ್ಲಿ ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡೆಗಳಾಗಿ ನೋಡಬಹುದಾಗಿದೆ. ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡೆಗಳಲ್ಲಿ ವಿಭಾಗವಿದ್ದರೂ ಅದರದೇ ಆದ ಕ್ರೀಡಾ ಮಹತ್ವಗಳಿವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಒಳಾಂಗಣ ಕ್ರೀಡೆ ಎಂದು ತಪ್ಪು ತಿಳುವಳಿಕೆಯಾಗಿ ಮೊಬೈಲ್ ಫೋನ್, ಕಂಪ್ಯೂಟರ್, ಟ್ಯಾಬ್ಗಳಲ್ಲಿ ಅಡಕವಾಗಿರುವ ಆಟಗಳಿಗೆ ಮಾರು ಹೋಗುತ್ತಿದ್ದಾರೆ. ಇದರಿಂದ ಯಾವುದೇ ಪ್ರಯೋಜನಗಳಿಲ್ಲದೆ ಆರೋಗ್ಯ ದೃಷ್ಟಿಯಿಂದ ದುಷ್ಪರಿಣಾಮಗಳನ್ನೇ ಅನುಭವಿಸುವ ಪರಿಸ್ಥಿತಿ ಎದುರಾಗುತ್ತಿದೆ. ಅದ್ಭುತವಾದಂತಹ ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡೆಗಳನ್ನು ನಾವು ನೋಡಬಹುದಾಗಿದೆ. ಶಾಲಾ ಕಾಲೇಜುಗಳಲ್ಲಿ ಕ್ರೀಡೆಗಳನ್ನು ಇಂದು ಕಡ್ಡಾಯಗೊಳಿಸಿ ಅದಕ್ಕಾಗಿ ಅಧ್ಯಾಪಕರನ್ನು ನೇಮಕ ಮಾಡಿ ಸರ್ಕಾರ ಕ್ರೀಡೆಗಾಗಿ ಪ್ರೋತ್ಸಾಹಿಸುತ್ತಿದೆ.
ಭಾರತ ಈಗಾಗಲೇ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ನಂತಹ ಸ್ಥಾನಗಳಲ್ಲಿ ತನ್ನ ಉತ್ತಮ ಪ್ರದರ್ಶನವನ್ನು ನೀಡಿ ಚಿನ್ನ, ಬೆಳ್ಳಿ, ಕಂಚು ವಿವಿಧ ಪುರಸ್ಕಾರಗಳನ್ನು ಮುಡಿಗೇರಿಸಿಕೊಂಡಿದೆ. ಉಪಸಂಹಾರ: ಮಕ್ಕಳು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸುವತ್ತ ಮನಸ್ಸು ಮಾಡಿ ಅತ್ತ ಅದೂ ಆಗದೆ ಇತ್ತ ಕ್ರೀಡೆಗಳಲ್ಲಿಯೂ ಮುಂದುವರಿಯಲು ಆಗುತ್ತಿಲ್ಲ. ಈ ಪರಿಸ್ಥಿತಿಯಿಂದ ಹೊರಬರಲು ಶಾಲಾ ಕಾಲೇಜುಗಳಲ್ಲಿ ಸಮಾನ ಅವಕಾಶ ನೀಡಿದಾಗಲೇ ವಿಶ್ವ ಕ್ರೀಡೆಗಳಲ್ಲಿ ಭಾರತವೂ ಸಹ ತನ್ನ ಸಾಧನೆ ಮೆರೆಯಲು ಸಾಧ್ಯವಿದೆ. ಹೊಸ ಹೊಸ ಪ್ರತಿಭೆಗಳು ಕ್ರೀಡಾಂಗಣದಲ್ಲಿ ಮಿನುಗಬೇಕು. ಅದಕ್ಕಾಗಿ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ, ಛಲ, ಧೈರ್ಯವನ್ನು ಅಧ್ಯಾಪಕರಾಗಲಿ ಹಾಗೂ ಪಾಲಕರಾಗಲಿ ಪ್ರೋತ್ಸಾಹಿಸಬೇಕಾದ ಹಕ್ಕು ಮತ್ತು ಬಾಧ್ಯತೆ ಹೊಂದಬೇಕಾಗಿದೆ. ನೋಡಿ, ಈ ದಿನ ತರಗತಿಯಲ್ಲಿ ಕ್ರೀಡೆಗಳ ಮಹತ್ವದ ಬಗ್ಗೆ ಪ್ರಬಂಧ ವಿಷಯವಾಗಿ ನೋಡಿದ್ವಿ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮಕ್ಕಳೇ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.